ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, KR Circle, Mysuru. ಯಾವುದೇ ಕಾರಣಕ್ಕೂ ಮಾರುತಿ ಕಾಂಪ್ಲೆಕ್ಸ್ನಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯಬಾರದು ಎಂದು ಅಲ್ಲಿನ ನಿವಾಸಿಗಳು ಇಂದು ಪ್ರತಿಭಟನೆ ನಡೆಸಿದರು. ಮಾರುತಿ ವೃತ್ತದಲ್ಲಿ ಎನ್ಆರ್ ಮೊಹಲ್ಲಾದ ನೂರಾರು ನಿವಾಸಿಗಳು ಪ್ರತಿಭಟನೆ ನಡೆಸಿ, ಯಾವುದೇ ಕಾರಣಕ್ಕೂ ಎನ್ಆರ್ ಮೊಹಲ್ಲಾದ ಮಾರುತಿ ಸರ್ಕಲ್ ಹತ್ತಿರ ಇರುವ ಮಾರುತಿ ಕಾಂಪ್ಲೆಕ್ಸ್ನಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯಲು ಕೆಲವು ವ್ಯಕ್ತಿಗಳು ಉದ್ದೇಶಿಸಿದ್ದು, ಮದ್ಯದ ಅಂಗಡಿ ತೆರೆಯುವ ಅಕ್ಕಪಕ್ಕದ ಜಾಗದಲ್ಲಿ ಮನೆಗಳಿವೆ, ಮೆಡಿಕಲ್ ಶಾಪ್ ಅಲ್ಲದೆ ಹಾಲಿನ ಡೈರಿಯೂ ಸಹ ಇದ್ದು, ಅಲ್ಲಿ ಹೆಂಗಸರು, ವಯಸ್ಸಾದವರು, ಮಕ್ಕಳು ತಿರುಗಾಡುತ್ತಿರುತ್ತಾರೆ. ಹಾಲನ್ನು ಖರೀದಿಸಲು ಸಾರ್ವಜನಿಕರು ಬರುತ್ತಿರುತ್ತಾರೆ. ಇಂತಹ ಜಾಗದಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯುವುದು ಕಾನೂನು ಬಾಹಿರವಾಗುತ್ತದೆ. ಮದ್ಯದ ಅಂಗಡಿ ತೆರೆಯುವ ಜಾಗದಿಂದ 100 ಮೀಟರ್ ಒಳಗಡೆ ರಾಮಮಂದಿರ ಸಹ ಇದ್ದು, ಮದ್ಯದ ಅಂಗಡಿಗೆ ಬರುವವರು ವಾಹನಗಳನ್ನು ಸರಿಯಾಗಿ ನಿಲ್ಲಿಸದೆ ಅಡ್ಡಾದಿಡ್ಡಿ ನಿಲ್ಲಿಸುತ್ತಾರೆ. ಇದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗುತ್ತದೆ ಮತ್ತು ಎಲ್ಲರಿಗೂ ಅಡಚಣೆಯಾಗುತ್ತದೆ. ಅಲ್ಲದೆ ಇಲ್ಲೇ ಬಸ್ ನಿಲ್ದಾಣ ಇದ್ದು, ಉದಯಗಿರಿ, ಎನ್ಆರ್ ಮೊಹಲ್ಲಾ, ಗಾಂಧಿನಗರ, ರಾಜೀವನಗರ, ಶನೇಶ್ವರ ಬಡಾವಣೆಯ ನಿವಾಸಿಗಳು ಇದೇ ಬಸ್ ನಿಲ್ದಾಣಕ್ಕೆ ಬರುತ್ತಾರೆ. ಇಲ್ಲಿ ಜನಸಂದಣಿ ಇರುತ್ತದೆ, ವಾಹನ ಸಂಚಾರಕ್ಕೂ ತೊಂದರೆಯಾಗುತ್ತದೆ. ಹಾಗಾಗಿ ಅಬಕಾರಿ ಇಲಾಖೆ, ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ಇದಕ್ಕೆ ಸೂಕ್ತ ಪರಿಹಾರ ನೀಡಬೇಕೆಂದು ಈ ಸಂದರ್ಭದಲ್ಲಿ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಮಧುವನ ಚಂದ್ರು, ರಾಜೇಶ್ವರಿ, ಸಿದ್ದರಾಜು, ಶಾಂತಮ್ಮ, ಮಂಜುಳಾ, ರಾಜಮ್ಮ, ವನಜಾಕ್ಷಿ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು.
ಕಪ್ಪು ಬೇಡ, ಬೇಡವೇ ಬೇಡ. ಮಾರುತಿರಾವ್ ಸರ್ಕಲ್ ಬಳಿ ವೈನ್ ಸ್ಟೋರ್ ಬೇಡವೇ ಬೇಡ. ಮಾರುತಿರಾವ್ಗೆ ಬೇಕು, ಬೇಡವೇ ಬೇಡ, ಬೇಡವೇ ಬೇಡ. ನಮಗೂ ಬೇಡ, ನಿಮಗೂ ಬೇಡ. ಅನುಮತಿ ನೀಡಲು ಹೊರಟಿರುವ ಭ್ರಷ್ಟ ಜಿಲ್ಲಾಡಳಿತಕ್ಕೆ, ಭ್ರಷ್ಟ ಜಿಲ್ಲಾಡಳಿತಕ್ಕೆ, ದಲಿತರ ವಿರೋಧಿ ಜಿಲ್ಲಾಡಳಿತಕ್ಕೆ, ಬಳಿ ವೈನ್ ಸ್ಟೋರ್ಗೆ ಅನುಮತಿ ನೀಡಲು ಹೊರಟಿರುವ ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ಭ್ರಷ್ಟ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು. ಎನ್ಆರ್ ಮೊಹಲ್ಲಾ ನಿವಾಸಿಗಳ ಹೋರಾಟಕ್ಕೆ, ಎನ್ಆರ್ ಮೊಹಲ್ಲಾ ನಿವಾಸಿಗಳ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ. ಮಾರುತಿ ರಾವ್ ಸರ್ಕಲ್ ಅಲ್ಲಿ ವೈನ್ ಸ್ಟೋರ್ಗೆ ಅನುಮತಿ ನೀಡುತ್ತಿರುವ ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ಮಾರುತಿ ರಾವ್ ಸರ್ಕಲ್ ಬಳಿ ವೈನ್ ಸ್ಟೋರ್ಗೆ ಅನುಮತಿ ನೀಡಲು ಹೊರಟಿರುವ ಭ್ರಷ್ಟ ಜಿಲ್ಲಾಡಳಿತಕ್ಕೆ.
ಬೇಕೇ ಬೇಕು.
ಕೊಳ್ಳೋದಂದರೆ ಈ ಮಾಜಿ ಶಾಸಕರಾದಂಥ ಮಾರುತಿರಾವ್ ಪವಾರ್ ಅವರ ಕಟ್ಟಡದಲ್ಲಿ ವಿಸ್ತಾರವಾದಂಥ ಒಂದು ವೈನ್ ಸ್ಟೋರ್ಗೆ ನಾವು ಈಗಾಗಲೇ ಅವರಿಗೆ ಮನವಿಯನ್ನು ಕೊಟ್ಟಿದ್ದು, ಆದರೂ ಅದಕ್ಕೆ ಸ್ಪಂದಿಸದೆ ಅವರು ಏಕಾಏಕಿಯಾಗಿ ಅವರು ವೈನ್ ಸ್ಟೋರ್ಗೆ ಅನುಮತಿ ಕೊಡ್ತಿದ್ದಾರೆ. ಸಾರ್ವಜನಿಕರವಾಗಿ ಶಾಲಾ ಕಾಲೇಜು ಮಕ್ಕಳು, ಹೆಂಗಸರು ಮತ್ತು ಈ ಗಣಪತಿ ದೇವಸ್ಥಾನ ರಸ್ತೆ ಅನ್ನೋದಂಥ ಹಿಂದಿನ ಕಾಲದಿಂದ ಬಂದಿದ್ದಂಥ ಒಂದು ರಸ್ತೆಗೆ ಇವತ್ತು ಕಳಂಕ ತರುವಂಥದ್ದಾಗಿದೆ. ಯಾಕಂದರೆ ಅವರು ಸ್ವಾರ್ಥಕ್ಕಾಗಿ ಕಟ್ಟಡ ಕೊಡ್ತಿದ್ದಾರೆ. ಮತ್ತು ಹೆಣ್ಣು ಮಕ್ಕಳು ಓಡಾಡೋದಕ್ಕಾಗಲ್ಲ ಮತ್ತು ಬಸ್ ಸ್ಟ್ಯಾಂಡಲ್ಲಿ ಇರುವಂಥ ಇದು ಸಮಸ್ಯೆ ಆಗುತ್ತೆ. ಇದು ತಿರುವಿನಲ್ಲಿ ಯಾವುದೇ ಇದಾದ್ರೂ ನಾಳೆ ಯಾರಿಗಾದ್ರು ಕೇಳ್ಬೋದಾಗುತ್ತೆ. ಜೀವರಕ್ಷಣೆಗೆ ಯಾರು ಬರ್ತಾರೆ? ನಮ್ಮ ಮನವಿ ಇದು ನಿಲ್ಲಿಸಬೇಕು, ಹೋರಾಟನ ನಿಲ್ಲಿಸ್ಬೇಕು, ನಾವು ಮುಂದುವರಿಸ್ತೀವಿ. ಇಲ್ಲವ್ರೆ ಇದು ಯಾವುದೇ ಕಾರಣಕ್ಕೂ ಅವರು ಇಲ್ಲಿ ಕೊಡಬಾರ್ದು.
ಲೈಸೆನ್ಸ್ ರದ್ದು ಮಾಡಬೇಕು.
ರದ್ದು ಮಾಡಬೇಕು. ಯಾಕಂದರೆ ಬಸ್ಸು ತಿರುವಿನಲ್ಲಿದೆ.
ರದ್ದು ಮಾಡಲೇಬೇಕದು.
ಬಸ್ಸು ತಿರುವಿನಲ್ಲಿರೋದ್ರಿಂದ ಸಾರ್ವಜನಿಕವಾಗಿ ಓಡಾಡೋಕ್ಕೆ ತುಂಬ ಕಷ್ಟವಾಗುತ್ತೆ. ಅಕ್ಕಪಕ್ಕದ ನಿವಾಸಿಗಳಿಗೆ ಯಾವುದೇ ಸ್ಪಂದಿಸಲಿಲ್ಲ ಅಬಕಾರಿ ಇಲಾಖೆಯವರು.
ಸರ್, ಒಂದು ನಿಮಿಷ, ನಾನೊಂದು
ಜಿಲ್ಲಾಧಿಕಾರಿ ಅವರಿಗೆ ಇದು ಕೊಟ್ಟಿದ್ದೇವೆ ನಾವು, ಯಾರು ಬಂದು ನಮ್ಗೆ ಸ್ಪಂದಿಸಲಿಲ್ಲ. ನಮ್ಮ ಅಕ್ಕಪಕ್ಕದ ನಿವಾಸಿಗಳಿಂದ ಯಾವುದೂ ಇದು ತಗೊಳ್ಳಿಲ್ಲ ಅವರು. ಏಕಾಏಕಿಯಾಗಿ ಅವರು ಸ್ಪಂದನೆ ಮಾಡ್ತಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಕೊಡ್ಕೂಡ್ದು ಅಂತ ನಾನು ಮೊದಲ
ಕೊಟ್ರೆ ಏನ್ ಮಾಡ್ತೀರಿ?
ಕೊಡದೆ
ಮತ್ತೆ ಧರಣಿ ಕೂರ್ತೀವಿ.
ಧರಣಿ ಕೊಡ್ತೀವಿ.
ಧರಣಿ ಕೊಡ್ತೀವಿ, ಹೋರಾಟ ಮಾಡ್ತೀವಿ. ಮತ್ತೆ ಜಿಲ್ಲಾಡಳಿತ.
ಇದೇ ಧರಣಿ ಮತ್ತೆ ಕೂರ್ತೀವಿ. ಮತ್ತೆ ನಮ್ಮ ಮಾಜಿ ಶಾಸಕರಾದವರು ಮಾರುತಿ ರಾವ್ ಪವಾರ್ ಅವರು ನಮಗೆ ಸ್ಪಂದಿಸಬೇಕು. ಯಾಕಂದ್ರೆ ಈ ಹೋರಾಟಕ್ಕಾದ್ರೂ ನಮ್ಗೆ ಬೆಲೆ ಕೊಡಬೇಕು ಅವರು. ನಾವಿಲ್ಲಿ ಬೆಳಗ್ಗೆಯಿಂದ ಇಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಿರೋದು ನಮಗೋಸ್ಕರ ಅಲ್ಲ, ಸಾರ್ವಜನಿಕರಿಗೋಸ್ಕರ. ನೋಡಿ, 10 ಜನ AG block ಆಗಲಿ, ಗಣೇಶ್ ನಗರಕ್ಕಾಗಲಿ, NR ಮೂಲಕ್ಕಾಗಲಿ ಇದೊಂದೇ ಸ್ಟಾಪ್ ಇರೋದು. ಮಾರುತಿ ಸರ್ಕಲ್ ಅನ್ನೋ ಸ್ಟಾಪ್.